ಮಾನ್ಯ ಪೋಷಕರೇ, ನನ್ನ ಹೆಸರು ಕೆ ಆರ್ ಚಂದ್ರಶೇಖರ, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ I T I college Kudur ಇಲ್ಲಿನ ಪ್ರಾಂಶುಪಾಲರಾಗಿ ನಾನು. ಸೊ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಪ್ರವೇಶಾತಿಗಳು ಪ್ರಾರಂಭವಾಗಿದೆ. ಮುಂದಿನ ಮಕ್ಕಳ ಮುಂದಿನ ಭವಿಷ್ಯಕ್ಕಾಗಿ ಹಾಗೂ ನಿ- ನಿರುದ್ಯೋಗ ಸಮಸ್ಯೆಯನ್ನು ನಿ- ನಿವಾರಿಸಲಿಕ್ಕಾಗಿ ನಾವು ತರಬೇತಿ ನೀಡಲು ಒಳ್ಳೆಯ ತಾಂತ್ರಿಕ ಆ, ಸಿಬ್ಬಂದಿಗಳು ಮತ್ತು ಅದಕ್ಕೆ ಸ- ಸಂಬಂಧಪಟ್ಟಂಥ ಸಲಕರಣೆಗಳು, ಪೀಠೋಪಕರಣಗಳು, ಯಂತ್ರೋಪಕರಣಗಳನ್ನು ನಾವು ನಮ್ಮ ಸಂಸ್ಥೆಯಲ್ಲಿ ಅಳವಡಿಸಲಾಗಿದೆ. ಮತ್ತು ಹಾಗೂ ಈ ಸ ತರಬೇತಿ ಸಂಸ್ಥೆಯು ಬಂದ್ಬಿಟ್ಟು ಎರಡು ಸಾವಿರದ ಆರರಲ್ಲಿ ಪ್ರಾರಂಭ ಆಗಿ ಇಲ್ಲಿವರೆಗೂ ಸುಮಾರು ಹದಿನೆಂಟು ವರ್ಷ ನಮ್ಮದಾಗಿದೆ. ನಮ್ಮಲ್ಲಿ ತರಬೇತಿ ಪಡೆದಂಥ ಎಲ್ಲ ತರಬೇತುದಾರರು ವಿದ್ಯಾರ್ಥಿಗಳು ಒಳ್ಳೆಯ ಉತ್ತಮ ಒಂದು ಕೈಗಾರಿಕೆಗಳಲ್ಲಿ ಆ, ಕಾರ್ಯ ಕಾರ್ಯನಿರ್ವಹಿಸ್ತಿದ್ದಾರೆ ಮತ್ತು ಆಗ ಅವರ ಜೀವನವನ್ನು ಸುಸೂತ್ರವಾಗಿ ನಡೆಸ್ತಾ ಇದ್ದಾರೆ. ಮತ್ತು ನಮ್ಮಲ್ಲಿ ತರಬೇತಿ ಪಡೆದಂಥ ವಿದ್ಯಾರ್ಥಿಗಳು ಸುಮಾರು ದೇಶ ಮತ್ತು ವಿದೇಶಗಳಲ್ಲೂ ಕೂಡ ಒಂದು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ನಿಮಗಲ್ಲಿ ಕೇಳ್ಕೊಳ್ಳೋದು, ಒಳ್ಳೆ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಹಾಗೂ ತುಂಬ ರಿಯಾಯಿತಿ ದರದಲ್ಲಿ ನಮ್ಮ ಒಂದು ಪ್ರವೇಶಗಳಿರ್ತವೆ. ಬಡ ವಿದ್ಯಾರ್ಥಿಗಳಿಗಾಗಿ ಮತ್ತು ಆ, ಆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗಾಗಿ ನಮ್ಮ ತರಬೇತಿ ಸಂಸ್ಥೆಯಲ್ಲಿ ಅವರಿಗೆ ರಿಯಾಯಿತಿ ರೀತಿಯಲ್ಲಿ ಶುಲ್ಕವನ್ನು ಹಾಗೂ ಮತ್ತು ಅವರಿಗೆ ಹೆಚ್ಚಿನದಾಗಿ ನಾವು ಸ್ಕಾಲರ್ಶಿಪ್ ಇರ್ಬೋದು, ಎಸ್ ಸಿ ಎಸ್ ಟಿ ಮಕ್ಕಳುಗಳಿಗೆ ಸ್ಕಾಲರ್ಶಿಪ್ ಇರ್ಬೋದು, ಒ ಬಿ ಸಿ ಮಕ್ಕಳುಗಳಿಗೆ, ರೈತರ ಮಕ್ಕಳಿಗೆ ಸ್ಕಾಲರ್ಶಿಪ್ ವ್ಯವಸ್ಥೆ ಇದೆ. ಮತ್ತು ಹಾಗೆ ಎಸ್ ಸಿ ಎಸ್ ಟಿ ಮಕ್ಕಳುಗಳಿಗೆ ಸರ್ಕಾರದಿಂದ ನೀಡುವಂಥ ಒಂದು ಟೂಲ್ ಕಿಟ್, ಬ್ಯಾಗ್ಗಳನ್ನ ಎಲ್ಲ ಕೂಡ ಉಚಿತವಾಗಿ ನೀಡ್ತಾ ಇದ್ದೇವೆ. ಮತ್ತು ನಮ್ಮಲ್ಲಿ N C V T affiliation ಆಗಿದೆ, D G T New Delhi N C V T affiliation ಆಗಿದೆ. ಆ, ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮಲ್ಲಿ ಆ, ಒಳ್ಳೆಯ ಫಲಿತಾಂಶ ಕೂಡ ಪ್ರತಿ ವರ್ಷ ಬರ್ತಾ ಇದೆ. ಮತ್ತು ತಾಂತ್ರಿಕ ಸಿಬ್ಬಂದಿ ಇರೋದರಿಂದ ನಮ್ಮ ಎಲ್ಲ ಉಪಕರಣಗಳು ಏನು ಎನ್ ಎಸ್ ಕ್ಯೂ ಲೆವೆಲ್ ಫೈವ್ನಲ್ಲಿ ನಮ್ಮ ಆ, ತರಬೇತಿ ಸಂಸ್ಥೆಯನ್ನು ಅಪ್ಡೇಟ್ ಮಾಡಿದ್ದೀವಿ. Computer lab.
ನಮ್ಮ ತರಬೇತಿ ಸಂಸ್ಥೆಯಲ್ಲಿ ಏನೀಗ ನಡೀತಾ ಇರೋ ಒಂದು ಶಾರ್ಟ್ ಟೈಮ್ ಕೋರ್ಸಸ್ ಇದೆ, ಯಾವುದು ರೆಡಿಮೇಡ್ ಗಾರ್ಮೆಂಟ್ ಟ್ರೈನಿಂಗ್ ಇದೆ. ಅದರಲ್ಲಿ ಬರೀ ಕನಿಷ್ಠ ಐದನೇ ಕ್ಲಾಸ್ ಉತ್ತೀರ್ಣ ಆಗಿರೋಂಥ ಮ- ಹೆಣ್ಮಕ್ಳಿರ್ಬೋದು, ಗಂಡು ಮಕ್ಳಿರ್ಬೋದು, ಅವರಿಗೂ ಕೂಡ ನಾವು ಉಚಿತವಾಗಿ ತರಬೇತಿಯನ್ನು ನೀಡಿ ಸೆ- ಕೇಂದ್ರ ಸರ್ಕಾರದ ಒಂದು ಪ್ರಮಾಣ ಪತ್ರವನ್ನು ಕೊಡ್ತಾ ಇದೀವಿ. ಆ ಪ್ರಮಾಣ ಪತ್ರದ ಮೇಲೆ ಅವರಿಗೆ ಲೋನ್ಗಳು ತಗೋಬೋದು ಮತ್ತು ಇತರೆ ಅವ- ಅವಕಾಶಗಳು ಮತ್ತು ಕೈಗಾರಿಕೆಗಳನ್ನ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿನ ಮಾಡ್ಬೋದು. ಇಂಥ ಅವಕಾಶಗಳು ತುಂಬ ಇದೆ. ಮತ್ತು ಮುಂದಿನ ದಿನಗಳಲ್ಲಿ ನಾವು ನಿರುದ್ಯೋಗಿ ಏನು ಎಸ್ ಎಲ್ ಸಿ ಫೇಲ್ ಆಗಿರೋಂಥ ಮಕ್ಕಳುಗಳಿಗೂ ಕೂಡ ಅವರ ಒಂದು ಮುಂದಿನ ಜೀವನ ಹಾಳಾಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾವು ಒಂದು ಸಣ್ಣ ಕೋರ್ಸ್ ಮೊಬೈಲ್ ಸರ್ವಿಸಿಂಗ್ ಇರ್ಬೋದು, ಮತ್ತು ಎಲೆಕ್ಟ್ರಿಕಲ್ ಹೌಸ್ ವೈರಿಂಗ್ ಇರ್ಬೋದು, ಮತ್ತು ತಿರ್ಗಾ ಮೋಟಾರ್ ವೈಂಡಿಂಗ್ ಇರ್ಬೋದು, ತಿರ್ಗಾ ನೆಕ್ಸ್ಟು ಅಣಬೆ ತಯ- ತಯಾರಿಸೋದಿರ್ಬೋದು, ಮತ್ತು ಕೃಷಿಗೆ ಸಂಬಂಧಪಟ್ಟಂತೆ ಹೈನುಗಾರಿಕೆ ಮತ್ತು ಜೇನು ಸಾಕಾಣಿಕೆ, ಮೇಕೆ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಇಂಥ ಒಂದು ಆ, ನಿರು ಉದ್ಯೋಗ ತರಬೇತಿಗಳನ್ನು ನೀಡಿ ಉ- ನಮ್ಮ ಏನು ಈ ನಿರುದ್ಯೋಗ ಯುವಕರಿದ್ದಾರೆ ಅವ್ರಿಗೆ ಒಳ್ಳೆ ಒಂದು ಜೀವನವನ್ನು ಕಲ್ಪಿಸೋದಕ್ಕೋಸ್ಕರ ನಾವು ಆ ಒಂದು ಆ, ತರಬೇತಿಯನ್ನು ನೀಡಲು ಮುಂದಿನ ದಿನಗಳಲ್ಲಿ ಪ್ರಯತ್ನ ಪಟ್ಟಿದ್ದೀವಿ. ಸರ್ಕಾರದ ಅನುಮೋದನೆಗಾಗಿ ಕಾಯ್ತಾ ಇದ್ದೀವಿ. ಅದು ಬಂದಮೇಲೆ ಆ ಅಂಥ ಒಂದು ಅವಕಾಶಗಳಿದೆ. ಹಾಗೆ ನಮ್ಮ ನಮ್ಮ I T I I T ಐನಲ್ಲಿ ಏನಾಗಿದೆ ಅಂದರೆ ಎರಡು ವರ್ಷ ಟ್ರೈನಿಂಗ್ ಇರುತ್ತೆ. ಆ ಒಂದು ಎರಡು ವರ್ಷ ಟ್ರೈನಿಂಗ್ನಲ್ಲಿ ಎಲೆಕ್ಟ್ರಾನಿಕ್ಸ್ ಮೆಕ್ಯಾನಿಕ್ ಅಂತ ಒಂದು ಕೋರ್ಸ್ ಇದೆ, ಫಿಟ್ಟರ್ ಅಂತ ಒಂದು ಕೋರ್ಸ್ ಇದೆ. ಎಸ್ ಎಲ್ ಸಿ ಮುಗ್ದ ಮುಗಿದ ತಕ್ಷಣ ಅವರು ನಮ್ಮ I T ಐಗೆ ಸೇರ್ಕೋಬೋದು. I T ಐಗೆ ಸೇರ್ಕೊಂಡ್ಮೇಲೆ ನೋಡಿ, ಇದರಲ್ಲಿ ಒಂದು ಅವಕಾಶ ಏನಿದೆ ಅಂದರೆ ಪಿ ಯು ಸಿ ಮಾಡಿದ್ರೆ ಅವರು ಬೇರೆ ಬರೀ ಡಿಗ್ರಿ ಆ ಕಡೆ ಹೋಗಬೇಕು. ಬಟ್ I T I ಮಾಡಿದ್ರೆ ಅವರು ಪಿ ಯು ಸಿಲಿ ಬಿ ಎ ಇರ್ಬೋದು, ಬಿ ಬಿ ಕಾಮ್ ಇರ್ಬೋದು, ಬಿ ಎ ಬಿ ಸಿ ಎಲ್ಲ ಮಾಡ್ಬೋದು. ಇಲ್ಲ ನನಗೆ ಡಿಗ್ರಿ ಲೆವೆಲ್ ಬೇಡ ಅಂತಂದರೆ ಡಿಪ್ಲೊಮೊ ಸೆಕೆಂಡ್ ಇಯರ್ಗೆ ಹೋಗ್ಬೋದು. ಇಲ್ಲ ನನಗೆ ಟ ಅದು ಬೇಡ ಅಂದರೆ ಉದ್ಯೋಗಕ್ಕೆ ಹೋಗ್ಬೋದು, ಅಪ್ರೆಂಟಿಸ್ಶಿಪ್ಗೆ ಹೋಗ್ಬೋದು, ಇಲ್ಲ ಅವರೇ ಸ್ವಂತವಾಗಿ ಉದ್ಯೋಗಗಳನ್ನ ಮಾಡ್ಕೋಬೋದು. ಇಂಥ ತುಂಬ ಅನೇಕ ಅವಕಾಶಗಳನ್ನ ನಾವು ನಮ್ಮ ಸಂಸ್ ನಮ್ಮ ಸಂಸ್ಥೆಯಲ್ಲಿ ಅವ್ರಿಗೆ ಅವಕಾಶಗಳಿದೆ. ಸೊ ಹಾಗಾಗಿ ಹೆಚ್ಚಿನ ರೀತಿಯಲ್ಲಿ ಪ್ರವೇಶವನ್ನು ಪಡೆಯಿರಿ ಮತ್ತು ರಿಯಾಯಿತಿ ದರದಲ್ಲಿ ಕೂಡ ಕೊಡ್ತಾ ಇದ್ದೀವಿ.
ಅಡ್ಮಿಷನ್ಸ್ ಯಾವಾಗ ಕ್ಲೋಸ್ ಆಗುತ್ತೆ ಸರ್?
ಸೊ ಅಡ್ಮಿಷನ್ ಬಂದ್ಬಿಟ್ಟು ಈ month end, June month June ಎಂಡಲ್ಲಿ admissions close ಆಗ್ತದೆ ಸರ್. ನಮ್ಮಲ್ಲಿ ಒಂದು ಎಲೆಕ್ಟ್ರಾನಿಕ್ಸ್ ಬಂದ್ಬಿಟ್ಟು ಇಪ್ಪತ್ನಾಲ್ಕು ಸೀಟ್ಸ್ ಅಷ್ಟೇ ಇರೋದು. ಫಿಟ್ಟರ್ ಬಂದ್ಬಿಟ್ಟು ಇಪ್ಪತ್ತು ಸೀಟ್ಸ್ ಇರುತ್ತೆ, ಫಾರ್ಟಿ ಫೋರ್ ಸೀಟ್ಸ್ ಇರುತ್ತೆ. ಆಲ್ಮೋಸ್ಟ್ ಈಗಾಗಲೇ ಒಂದು thirty to forty percent seat complete ಆಗಿದೆ. ಸೊ ನೆಕ್ಸ್ಟ್ ಇನ್ನು ನಮಗೆ ಈ ಸರಿ ಎಸ್ ಎಲ್ ಸಿ ರಿಸಲ್ಟ್ ಕಡಿಮೆ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಒಂದು ಆ ಫಲಿತಾಂಶದ ಮೇಲೆ ತುಂಬ ಹೋಗುತ್ತೆ. ಮತ್ತು ಈಗ ಆಲ್ರೆಡಿ ಸುಮಾರು ಅರ್ಜಿಗಳು ಕೂಡ ಇನ್- ಈಚೆ ಹೋಗಿದೆ. ಸೊ ಸೀಟ್ಗಳೆಲ್ಲ ಫಿಲ್ ಆಗ್ತದೆ. ಆದಷ್ಟು ಆಸಕ್ತಿ ಇರೋಂಥ ವಿದ್ಯಾರ್ಥಿಗಳು ಬಂದು ತಮ್ಮ ಪ್ರವೇಶವನ್ನು ಇಲ್ಲಿ ಕನ್ಫರ್ಮ್ ಮಾಡ್ಕೋಬೇಕಾಗಿ ಕೇಳ್ಕೊಳ್ತೇನೆ.